ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಸರ್, ಇದು VST ಒಂದು ಮಿನಿ ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ, ಹೇಳ್ರಿ.
ಮಾಡಲ್ ಎಷ್ಟಿದೆ ಗಾಡಿ?
2023 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಹಾಂ ರೀ, ಫಸ್ಟ್ ಓನರ್ ರೀ, ತೊಳೋರ್ ಸೆಕೆಂಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಅದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು 800 ಗಂಟೆ.
Tyre condition?
Air condition good condition.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಒಂದು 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 1.5 ಲೀಟ್ರ್ ಕುಡಿತೇವೆ.
100 ಲೀಟರ್ ಕೊಡ್ತಿದ?
ಹಾಂ.
ಎಷ್ಟು HP ಗಾಡಿ ಇದು?
24 HP ರೀ.
24 HPನಾ?
ಹಾಂ.
ಹ್ಞೂ ಹ್ಞೂ ಇಂಜಿನ್ ಮತ್ತೆ ಏನು ಕೊಡ್ತೀರ ಜೊತೆಗೆ?
ಇಂಜನ್ ಅಣ್ಣ, ರೋಟ್ರ್ ಬೆಟ್ರ್.
ಇಂಜಿನ್, ರೋಟಾವೇಟ್ರು.
ಹಾಂ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಲೋನ್ ಫುಲ್ ಕ್ಯಾಶ್.
ಕ್ಯಾಶ್ ಎಲ್ಲ ಐತೆ?
ಹಾಂ.
ಕ್ಯಾಶ್ ಮೇಲೆ ಇದೆಯಾ?
ಹಾಂ ಅಣ್ಣ.
ಇದು ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇಂಡಿ ತಾಲೂಕು ಅಣ್ಣ. ತಡವಲಗ ಗ್ರಾಮ, ತಡವಲಗ ಗ್ರಾಮ.
ಇಂಡಿ ತಾಲೂಕು. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
3.40 ಅಣ್ಣ.
3.40?
ಹಾಂ.
ಎಲ್ಲ ಸೇರಿ?
ಹಾಂ ಅಣ್ಣ.
ಒಂದು ಫೈನಲ್ ಎಷ್ಟಿಗೆ ಆಗುತ್ತೆ ಇದು ಗಾಡಿ?
ಇನ್ನೊಂದು 10-12 ಸಾವಿರ ಕಮ್ಮಿ ಮಾಡೋದಣ್ಣ.
ಒಂದು 10-12 ಸಾವಿರ, 10-15 ಸಾವಿರ ಬಿಡ್ತೀರಾ?
ಹಾಂ ಅಣ್ಣ.
ಈಗ 3.40 ಹೇಳ್ತಿದ್ದೀರಾ?
ಹಾಂ ಅಣ್ಣ.
3.40, ಒಂದು 15 ಸಾವಿರ ಅಂದರೆ ಒಂದು ಮೂರು ಮೂರು ಎಷ್ಟು ಫೈನಲ್?
3.25 ತನಕ ಬಿಡ್ಬೋದು.
3.25 ಫೈನಲ್.
ಹಾಂ ಅಣ್ಣ.
ಓಕೆ ಓಕೆ, ಲೊಕೇಶನ್ ಎಲ್ಲ ಅಂದ್ರೆ ಅಣ್ಣ?
ತಡವಲಗ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ ಅಣ್ಣ, ಓಕೆ.
Thank you.
ಹಾಂ.